ನನ್ನ ಎರಡೇ ನಿಮಿಷ ಮುಗಿಸ್ತೀನಿ ಆಶೀರ್ವಾದದಿಂದ ನಾವೆಲ್ಲರೂ ಕೂಡ ಬಂದಿದ್ದೀವಿ ನಮ್ಮ ತಾತ ನಮ್ಮ ಅಪ್ಪ ನಮ್ಮ ಅಜ್ಜ ಇದ್ದಾಗ ನಾವು ಯಾವತ್ತೂ ಕೂಡ ಬಾಟ್ಲಲ್ಲಿ ನೀರ್ ಎತ್ಕೊಂಡು ಹೋಗ್ತಿರ್ಲಿಲ್ಲ ಇವಾಗಿನ ಪರಿಸ್ಥಿತಿ ಬಾಟ್ಲಲ್ಲಿ ನೀರ್ ಎತ್ಕೊಂಡು ಹೋಗ್ತಾ ಇರ್ತೀವಿ ಕುಡಿಲಿಕ್ಕೆ ಆದ್ರಿಂದ ನಾವು ಗಿಡ ಮರಗಳನ್ನ ಬೆಳೆಸಬೇಕು ಉಳಿಸ್ಬೇಕು ಯಾವುದೇ ಕಾರಣಕ್ಕೂ ಕೂಡ ನಾವೆಲ್ಲರೂ ಕೂಡ ಪರಿಸರವನ್ನ ಉಳಿಸ್ಬೇಕು ಬಳಸಬೇಕು ನಮ್ಮೆಲ್ಲರ ಕರ್ತವ್ಯ ನಮ್ಮ ತಾಯಿ ಜನ್ಮ ನೀಡಿದರೆ ನಮ್ಮ ತಂದೆ ತಾಯಿಗಳ ಒಂದು ಋಣ ನಾವೆಂದಿಗೂ ಕೂಡ ತಿಳಿಸಲಿಕ್ಕೆ ಸಾಧ್ಯವೇ ಇಲ್ಲ ಅದೇ ರೀತಿ ಈ ನಿಸರ್ಗ ಗಿಡ ಮರಗಳನ್ನ ನಮ್ಮೆಲ್ಲರ ಸೃಷ್ಟಿಕರ್ತನ ಆಶೀರ್ವಾದದಿಂದ ನಾವೆಲ್ಲರೂ ಕೂಡ ಉಸಿರಾಡ್ತಾ ಇದ್ದೀವಿ ಆದ್ರೆ ಆ ಭಗವಂತನ ಆಶೀರ್ವಾದ ಆ ಸೃಷ್ಟಿಕರ್ತನ ನಾವೇನಾದ್ರೂ ಋಣ ತೀರಿಸಬೇಕು ಅಂದ್ರೆ ನಾವೆಲ್ಲರೂ ಕೂಡ ಗಿಡ ಮರನ ಹೆಚ್ಚಾಗಿ ಬೆಳೆಸಬೇಕು ಬೆಳೆಸೋದ್ರ ಜೊತೆಗೆ ಆ ಗಿಡಕ್ಕೆ ಸ್ವಲ್ಪ ಒಂದು ದೊಡ್ಡ ಮಟ್ಟದ ಗಿಡ ಆದಾಗ ಅದಕ್ಕೆ ನೀರಾಗ ನೀರಾಗುವ ತನಕ ಮತ್ತೆ ಅದಕ್ಕೆ ಮಳೆ ಬರ್ತದೆ ಅದ್ರ ಪಾಡಕ್ಕೆ ದೊಡ್ಡ ಮರ ಆಗ್ತದೆ ನಮ್ಗೆ ಎಲ್ರಿಗೂ ಕೂಡ ಆಕ್ಸಿಜನ್ ಕೊಡೋ ಮೂಲಕ ನೀಡುತ್ತೆ ಗಿಡ ನಾವೇನಾದರೂ ಗಿಡ ಮರ ಮರಗಳನ್ನು ಬೆಳೆಸಿಲ್ಲ ಅಂದರೆ ಆಕ್ಸಿಜನ್ನು ಕೋವಿಡ್ ನೈನ್ಟೀನಲ್ಲಿ ನಮಗೆ ಅವ್ರಕ್ಕೂ ಗೊತ್ತಿದೆ ಆವಾಗ ಗೊತ್ತಾಯಿತು ನಾವು ಯಾರಕ್ಕೆ ಗಿಡ ಮರಗಳನ್ನ ಬೆಳೆಸ್ಬೇಕು ಅನ್ನೋ ಆದ್ದರಿಂದ ಗಿಡ ಮರಗಳನ್ನು ಹೆಚ್ಚಾಗಿ ಬೆಳೆಸೋಣ ಈ ಟ್ರಸ್ಟಿನ ಉದ್ದೇಶ ಒಂದು ವರ್ಷಕ್ಕೆ ಹತ್ತು ಲಕ್ಷ ಗಿಡಗಳನ್ನು ಬೆಳೆಸಬೇಕು ಅನ್ನೋ ಮನೋಭಾವನ ನಾವೆಲ್ಲರೂ ಕೂಡ ಟ್ರಸ್ಟ್ ನ ಸದಸ್ಯರು ಇಟ್ಕೊಂಡಿದ್ದೀನಿ ನಮ್ಮೆಲ್ಲ ತಾಲೂಕಿನ ಸಾರ್ವಜನಿಕರು ಅಧಿಕಾರಿಗಳು ಎಲ್ಲರೂ ಕೂಡ ವರ್ಷದ ಒಳಗೆ ನಾವು ಹತ್ತು ಲಕ್ಷ ಗಿಡಗಳನ್ನ ನಾಟಿ ಮಾಡ್ತೀವಿ ಹೇಳ್ತೀನಿ ನಾವೇನಾದ್ರೂ ಗಿಡ ಮರಗಳನ್ನ ಬೆಳೆಸಿಲ್ಲ ಅಂದ್ರೆ ಆಕ್ಸಿಜನ್ ಆಕ್ಸಿಜನ್ ಸಿಲಿಂಡರ್ ಬಿಜೆಪದ ಮೇಲೆ ಇಟ್ಕೊಂಡು ಮುಂದಿನ ಸುತ್ತಾಡೋ ಪರಿಸ್ಥಿತಿ ಬರುತ್ತೆ ಆದ್ರಿಂದ ಆ ಪರಿಸ್ಥಿತಿ ಬರೋದು ಬೇಡ ಗಿಡ ಮರಗಳನ್ನ ಹೆಚ್ಚಾಗಿ ಬೆಳೆಸೋಣ ಇವತ್ತು ವೇದಿಕೆ ಮೇಲೆ ಇರುವಂತಹ ಎಲ್ಲ ಅಧಿಕಾರಿಗಳು ಆಗಮಿಸಿದ್ದಾರೆ ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳು ಹಾಗೆ ಮಾನ್ಯ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಬರಬೇಕಾಗಿತ್ತು ನಾನು ಡಿ ಸಿ ಅಕ್ನ ಪ್ರಶ್ಸರ್ ಅವರಿಗೆ ಫೋನ್ ಮಾಡಿದಾಗ ಬಿ ಸಿ ವಿಡಿಯೋ ಕಾನ್ಫರೆನ್ಸ್ ಕಾಲಿದೆ ದಯವಿಟ್ಟು ಕಾರ್ಯಕ್ರಮ ನೀವು ಮುಂದುವಡಿಸಿ ಆ ಕಾರ್ಯಕ್ರಮ ಮುಂದುವರಿಸಿ ನಾನು ಆದಷ್ಟು ಬಂದ್ ಮೊದಲು ಬಂದು ಜಾಯಿನ್ ಆಗ್ತೀನಿ ಅಂತ ಹೇಳಿದ್ರು ಈ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ತಡವಾಗಿ ಆಗಮಿಸಿ ಅಂತ ಹೇಳಿದ್ದಾರೆ ಬರಬಹುದು ಇನ್ನೊಂದು ಅರ್ಧ ಗಂಟೆ ಒಳಗಡೆ ಆದ್ರಿಂದ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೆ ಶಾಲಾ ಕಾಲೇಜಿನ ಪ್ರಾಂಶುಪಾಲರು ಹಾಗೆ ವಿಶೇಷವಾಗಿ ನಮ್ಮ ಮಂಜುನಾ ಮೇಡಮ್ ಅವರು ಎಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ ಇದೇ ರೀತಿ ನಮ್ಗೆ ಸಾಥ್ ಕೊಟ್ರೆ ದಿನಗಳಲ್ಲಿ ಇನ್ನು ಹೆಚ್ಚಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ರೂಪಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿದ ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಗೆ ಮಾಧ್ಯಮ ಮಿತ್ರರು ಪತ್ರಕರ್ತರು ಎಲ್ಲರೂ ಕೂಡ ಸಾಥ್ ಕೊಟ್ಟಿದ್ದಾರೆ ಕೊಡ್ತಾರು ಕೂಡ ఆందూ కూడా నన్ను ధన్యవాదాలు హే